ನೋಡಿ, ಈ ಕಾಡಿನಲ್ಲಿ ಏನಿದೆ ಅಂತ ಗೊತ್ತಿಲ್ಲ. ಹುಲಿ, ಚಿರತೆ, ಆನೆ ಅವೆಲ್ಲ ಇದೆ, ಕರಡಿ ಇದೆ, ಹುಷಾರಾಗಿ ಹೋಗಿ ಅಂತ ಹೇಳಿದರು. ಏನು ಮಾಡ್ತೀರಾ, ಹೋಗಲೇಬೇಕು. ಅದು ಬಂದು ತಿಂದು ಹೋದ್ರೂ ಪರವಾಗಿಲ್ಲ, ಆದರೆ ನಾನು ಭಯಪಟ್ಟು ಯಾವುದೇ ಕಾರಣಕ್ಕೂ ಮುಂದಿಟ್ಟಿರೋ ಹೆಜ್ಜೆನ ಹಿಂದೆ ಇಡುವುದಿಲ್ಲ. ಯಾಕಂದರೆ ಎಲ್ಲ ನನ್ನ ತಾಯಂದ್ರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯಂದಿರಿಗೆ ಎಲ್ರಿಗೂ ಒಳ್ಳೆಯದಾಗಬೇಕು. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ನೋಡಿ, ಚಿರತೆ ಏನೇ ಆಗಲಿ ಇದು ಮೇನ್ ರೋಡಿಗೆ ಬರೋ ಸಾಧ್ಯತೆ ಜಾಸ್ತಿ ಇದೆ. ಇಲ್ಲೆಲ್ಲ ತುಂಬ ಡೇಂಜರ್ ಇದೆ, ಚಿರತೆ ಅದೆಲ್ಲ ಬರುವಂಥ ಸಾಧ್ಯತೆ ಇದೆ. ಅದಕ್ಕೆ ಇದನ್ನೆಲ್ಲ ಬಂದೋಬಸ್ತ್ ಮಾಡ್ತಾ ಇದ್ದಾರೆ. ಇಲ್ಲಿ ಸುಮಾರು ಅಟ್ಯಾಕ್ ಆಗಿದೆ ಅಂತ ಇಲ್ಲೆಲ್ಲ, ಅದಕ್ಕೆ ಹುಷಾರಾಗಿ ಹೋಗಿ ಅಂತ ಹೇಳಿದರು. ಆಯಿತು, ಆದರೂ ಸೇಫ್ಟಿ ಮಾಡಿದ್ದಾರೆ. ಇವಾಗ ಇನ್ನೂ ವರ್ಕ್ ಪ್ರೊಸೆಸಿಂಗಲ್ಲಿದೆ, ಮಾಡ್ತಾ ಇದ್ದಾರೆ. ಮೇನ್ ರೋಡಿಗೆ ಬರುವ ಸಾಧ್ಯತೆ, ಯಾಕಂದರೆ ಮುಂಚೆ ಎಲ್ಲ ಮೇನ್ ರೋಡಿಗೆ ಬರ್ತಾಯಿದ್ವು ಅಂತೆ. ಅದಕ್ಕೆ ಹುಷಾರಾಗಿ ಹೋಗಿ ಅಂತ ಹೇಳಿದ್ದಾರೆ. ನೋಡೋಣ, ರಾಯರಿದ್ದಾರೆ. ನೀವೇನು ಇವಾಗ ಒಂದು ರಾಯರಿದ್ದಾರೆ ಅಂತ ಕಮೆಂಟ್ ಮಾಡ್ತಿರಲ್ಲ, ಅದೇ ನನಗೆ ತುಂಬ ಧೈರ್ಯ. ನೋಡಿದ ಮೇಲೆ ಸುಮ್ಮನೆ ಆಗಬೇಡಿ, ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ನಮಸ್ಕಾರ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನೋಡಿ, ಈ ಬಿಸಿಲು ಎಷ್ಟಿದೆ ಇಲ್ಲಿ. ಇವತ್ತು ನಾವು ಎಲ್ಲಿದ್ದೀವಿ ಅಂದರೆ ನೋಡಿ, ಒಂದು ಸಲ ನೋಡ್ಕೊಂಬಿಡಿ, ವಿಡಿಯೋ ತೋರಿಸ್ತೀನಿ ನಿಮಗೆ. ನೋಡಿ, ಈ ಕಾಡಿನ ಮಧ್ಯದೊಳಗಡೆ ಇದ್ದೀವಿ. ಇಲ್ಲಿ ಏನೂ ಊಟಕ್ಕೆ ಸಿಗ್ತಾ ಇಲ್ಲ. ಒಂದು ಅಂಗಡಿ ಅಂದರೆ ಒಂದು ಶಾಪ್ ಕೂಡ ಇಲ್ಲ ನೀರು ತಗೋಬೇಕು ಅಂದರೆ. ಇದೆಲ್ಲ ಗುರು ರಾಘವೇಂದ್ರ ಸ್ವಾಮಿಯವರು ನನ್ನನ್ನು ನೋಡಕ್ಕೆ ಬರ್ಬೇಕಂದ್ರೆ ನಿನಗೆ ಅಷ್ಟು ಈಜಿ ಅಲ್ಲ ಕಂದ, ಕಷ್ಟವನ್ನು ಪಟ್ಟು ನೀನು ಬರಬೇಕು ಅಂತ ಹೇಳಿದ್ದಾರೆ. ಯಾಕಂದರೆ ಒಬ್ರದ್ದು ಇಬ್ರದ್ದಲ್ಲ ನೀನು ಕರ್ಮ ತೊಗೊಂಬಂದಿರೋದು, ಎಷ್ಟು ಜನದ್ದು ತೊಗೊಂಡು ಬಂದಿದೆ ಅಂದರೆ ಆ ಕರ್ಮದಲ್ಲಿ ನಿನಗೆ ದೇವ್ರು ಸಿಕ್ಕೇ ಸಿಗ್ತಾರೆ ಅಂತ ಹೇಳಿದ್ದಾರೆ. ನೋಡಿ ಇಲ್ಲಿ ಬನ್ನಿ, ಇಲ್ಲಿ ತೋರಿಸ್ತೀನಿ. ಹೊಟ್ಟೆ ಭಯಂಕರ ಹಸಿತಾ ಇದೆ, ಏನು ತಿನ್ನಬೇಕು ಅಂತ ಗೊತ್ತಾಗಲಿಲ್ಲ. ಅಯ್ಯೋ, ಏನು ಮಾಡ್ತೀರಾ, ಈ ಹೊಟ್ಟೆ ಹಸು ತಡ್ಕೊಳಕ್ಕಾಗಲಿಲ್ಲ. ಇದು ಏನು ಗೊತ್ತಾ, ಇದು ಕಾಯಿ ಯಾವ ಕಾಯಿ ಅಂತಾರೆ ಗೊತ್ತಾ? ಇದಕ್ಕೆ ಬೀಲ್ಪತ್ರಿಕಾಯಿ ಅಂತಾರೋ ಏನೋ. ಇವು ಈ ಕಾಡಿನಲ್ಲಿ ಸಿಕ್ಕಿರೋದು ಹಣ್ಣುಗಳಿವು. ಹೊಟ್ಟೆ ಹಸಿವು ಏನು ಮಾಡಲಿ, ಯಾಕಂದರೆ ನಾವು ಅಷ್ಟು ಇಷ್ಟು ಕರ್ಮ ತೊಗೊಂಡು ಬಂದಿಲ್ಲಲ್ಲ. ಇದನ್ನು ಒಂದು ಹಣ್ಣು ನೋಡಿದೆ, ತಿಂದು ನೋಡಿದೆ, ತುಂಬ ಸಿಹಿ ಇತ್ತು. ಸಿಹಿ ಅಂದ್ರೇನೋ ಒಂದು ಲೆಕ್ಕಕ್ಕಿತ್ತು. ನೋಡೋಣ, ಇದು ಬಿಲ್ಪತ್ರಿಕಾಯಿ ಅಂತಾರೆ ನೋಡಿ ಶಿವನಿಗೆ, ಅದು ಇದು. ನೋಡೋಣ, ಸ್ವಲ್ಪ ಹೊಟ್ಟೆ ಹಸುವಿಗೆ ಏನು ಮಾಡೋಕ್ಕಾಗಲ್ಲ.
ತಿನ್ನಲೇಬೇಕಲ್ಲ. ನೋಡಿ, ತೋರಿಸ್ತೀನಿ ನೋಡಿ. ಈ ಕಾಡಿನಲ್ಲಿ ಸಿಕ್ಕಿರೋ ನಮಗೆ ಊಟ ಇದು. ತಂದೆ, ಇವತ್ತಿನ ಊಟ ನಮ್ಮದು ಇದು. ಏನೂ ಮಾಡೋಕ್ಕಾಗಲ್ಲ, ತಿನ್ನಲೇಬೇಕಲ್ಲ. ಹೆಂಗಿದೆ ಅಂತ ನೋಡೋಣ. ಹಣ್ಣು ಕಾಡಿನಲ್ಲಿ ಸಿಕ್ಕಂಥ. ಹಸುವಿನ ಪರವಾಗಿ. ಇವತ್ತು ಗುರುವಾರ ನೋಡಿ. ನಾವು ಸುಮ್ಮನೆ ಇದ್ದರೆ ಒಟ್ಟು ಸುಮ್ಮನೆ ಇರಬೇಕಲ್ಲ. ಈ ಬಿಸಿಲಿನಲ್ಲಿ ಏನಾದರೂ ತಿನ್ಕೊಂಡು ಹೋಗಲೇಬೇಕು. ಇವತ್ತು ನಿನ್ನೆ ಒಂದು ಜಾಗದಲ್ಲಿ ಉಳ್ಕೊಂಡಿದ್ದೆ. ಅವರು ಬೆಳಗ್ಗೆ ಊಟ ಮಾಡಿಕೊಡ್ತೀನಿ ಅಂದ್ರೆ ಟಿಫಿನ್ನು. ಮಲ್ಕೊಂಬಿಟ್ರು ಅವರು, ಮಲ್ಕೊಂಬಿಟ್ಟಿದ್ರು. ಏನು ಮಾಡೋಣ, ಎಬ್ಬಿಸ್ಕೊಂಡು ಬರೋಣ ಅಂತಂದರೆ ಎಬ್ಬಿಸ್ಕೊಂಡು ಪಾಪ ಮಲಗಿರ್ತಾರೆ, ಯಾಕೆ ಡಿಸ್ಟರ್ಬ್ ಮಾಡೋಣ ಅಂತಂದು. ಇದು ಹಣ್ಣು ನೋಡಿ, ಬಿಲ್ಪತ್ರೆ ಅಂತಾರಲ್ಲ ಆ ಹಣ್ಣು. ನೋಡೋಣ ಹೆಂಗಿರುತ್ತೆ ಅಂತಂದು. ಹೌದಲ್ಲ, ಸೇಮ್ ನೋಡಿ ಬಿಲ್ಪತ್ರಿದ್ದೇ ಇದು ಕಾಯಿ. ಹಸು ಆಗ್ತಾಯಿದೆ, ಏನು ಮಾಡಲಿ, ತಿನ್ನಲೇಬೇಕು.
ಕಹಿ. ಇದಕ್ಕೆ ಬೆಲ್ಲ ಬೇಕು. ಆದರೂ ಹಸಿವು ಆಗ್ತಾಯಿದೆ, ಏನು ಮಾಡಲಿ ತಂದೆ? ಹಸಿವು ಆಗ್ತಾಯಿದೆ ನನ್ನ ತಂದೆ, ತಿನ್ನಬೇಕಲ್ಲ ತಂದೆ. ಅಯ್ಯೋ, ಆಹಾ, ಹೆಂಗೆ ತಿನ್ನಲಿಪ್ಪ ಇದನ್ನ ನಿಂದು, ಹೆಂಗೆ ತಿನ್ನಲಿ ತಂದೆ? ಅಯ್ಯೋ, ಇದಕ್ಕೆ ಬೆಲ್ಲ ಬೇಕಪ್ಪ ತಿನ್ನೋಕ್ಕೆ. ನೀರಿಲ್ಲ, ಹೆಂಗೆ ಮಾಡಲಿ? ಅಯ್ಯೋ ತಂದೆ. ಬೆಲ್ಲ ಬೇಕೇ ಬೇಕು ಇದಕ್ಕೆ, ಹಾಗೆ ತಿನ್ನೋಕ್ಕಾಗಲ್ಲ. ನೋಡಿ, ಬೆಲ್ಲ ಇತ್ತಂದರೆ ಚೆನ್ನಾಗಿರ್ತೀನಿ ತಿನ್ನೋಕ್ಕೆ. ಹಸುವಾಗಿದೆ, ಏನು ಮಾಡಲಿ? ತಿನ್ನೋಕ್ಕಾಗ್ತಾಯಿಲ್ಲ. ಏನು ಮಾಡಲಿ? ಅಯ್ಯೋ ತಂದೆ, ಈ ಕಡೆ ಹೋಗ್ಬೇಕಂದ್ರೆ ಇನ್ನೂ 9 ಕಿಲೋಮೀಟ್ರ್ ಹೋಗ್ಬೇಕು ಊಟ ಸಿಗಬೇಕಂದ್ರೆ. ಈ ಕಡೆಯಿಂದ ನೋಡಿದರೆ ಸುಮಾರು ಒಂದು 10 ಕಿಲೋಮೀಟ್ರ್ ಬಂದುಬಿಟ್ಟಿದ್ದೀನಿ. ಅಯ್ಯೋ, ಇದೇ ಪರವಾಗಿಲ್ಲ. ಈ ಹಣ್ಣು ಯಾವುದಾದ್ರು ಒಂಥರ ಚೆನ್ನಾಗಿದೆ ಸ್ವಲ್ಪ ಅದು. ಹೊಟ್ಟೆ ಹಸು ಕೇಳಬೇಕಲ್ಲ ನೋಡಿ, ನಾವೇ ಹಿಂಗೆ ಮಾಡ್ತೀವಿ. ಗುರು ರಾಘವೇಂದ್ರ ಸ್ವಾಮಿಯವರು ಒಂದು ಹೊತ್ತು ಊಟ ಮಾಡಿ 4 ವರ್ಷ ಉಪವಾಸ ಹೋಗಿದ್ದಾರೆ. ನೋಡಿ, ಹಣ್ಣು ಆಗಿದೆ ಇದು.
ನೋಡಿದ್ರಾ? ಅಲ್ಲಿಂದ ಬರಬೇಕಾದ್ರೆ ಎಷ್ಟು ಸುಖ ಕೊಟ್ಟು ಕರ್ಕೊಂಬಂದರು. ಮಗನೇ, ನಿನ್ಗೆ ಇವಾಗಲೇ ಕಷ್ಟ ಕೊಟ್ಬಿಟ್ರೆ ನೀನು ವಾಪಸ್ ಹೋಗ್ಬಿಡ್ತೀಯ. ಯಾಕಂದರೆ ಎಲ್ಲರ ಕರ್ಮ ತೊಗೊಂಡ್ಬಿಟ್ಟಿದ್ಯಾ ನೀನು. ಅಲ್ಲಿಂದ ಬಾ, ಎಲ್ಲ ನಿನಗೆಲ್ಲ ಮನೆಯಿಂದ ಹೋಳಿಗೆ, ಅನ್ನ, ಸಾಂಬಾರು, ಚಪಾತಿ, ರೊಟ್ಟಿ ಎಲ್ಲ ಕೊಟ್ಟು ಕಳಿಸಿದ್ರು. ಇವಾಗ ಈ ಕಾಡಿನಲ್ಲಿ ನೋಡಿ ಹೇಗಿದೆ ಕಾಡು. ಈ ಕಾಡಿನಲ್ಲಿ ಹೇಗಿದೆ ಅಂದರೆ, ಆಹಾ, ಹಸುವಾಗ್ತಾಯಿದೆ, ಕೈ ತೊಳ್ಕೊಳ್ಳೋಕ್ಕೆ ನೀರಿಲ್ಲಲ್ಲ ತಂದೆ. ಎಂಥದಪ್ಪ ಇದು, ಎದಕ್ಕೆ ಒರೆಸ್ಬೇಕು? ಇಂಥ ಕಾಡಿನಲ್ಲಿ ನೀರಿಲ್ಲ, ಊಟ ಇಲ್ಲ. ಅಯ್ಯೋ, ಒಟ್ಟಿನಲ್ಲಿ ತಂದೆ ನನಗೆ ಹೆಂಗಾದ್ರೂ ಪರವಾಗಿಲ್ಲ, ಎಲ್ಲ ಜನಗಳಿಗೂ ಒಳ್ಳೇದಾಗಬೇಕು ತಂದೆ. ತಂದೆ ಒಳ್ಳೇದು ಮಾಡಿ ತಂದೆ, ನೀವು ಒಳ್ಳೇದು ಮಾಡ್ತೀರ ಅಂತಂದು ನಿಮ್ಮನ್ನು ನಂಬಿದ್ದೇನೆ ತಂದೆ ನಾನು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ ತಂದೆ. ನಾವೆಲ್ಲರೂ ನಿಮ್ಮನ್ನೇ ನಂಬಿದ್ದೇವೆ. ನನಗೆ ಹೇಗಿಟ್ಟರೂ ಪರವಾಗಿಲ್ಲ ತಂದೆ, ಆದರೆ ಎಲ್ಲ ನನ್ನ ತಾಯಿಂದರ ಕಷ್ಟಗಳು, ಅಣ್ಣ ತಮ್ಮಂದಿರ ಕಷ್ಟಗಳು, ನನ್ನ ಅಕ್ಕ ತಂಗಿಂದಿರ ಕಷ್ಟಗಳಿಗೆ ಮುಕ್ತಿ ಮಾಡಬೇಕು ತಂದೆ. ಇದು ಒಂದು ನಾನು ನಿಮ್ಮಲ್ಲಿ ನನ್ನ ಜೀವನವನ್ನು ಮುಡುಪವಾಗಿಟ್ಟಿದ್ದೆ ಎಲ್ಲ ಜನಗಳಿಗೆ, ಅಂದರೆ ಲೋಕ ಕಲ್ಯಾಣಕ್ಕೋಸ್ಕರ ಎಲ್ಲರಿಗೂ ಒಳ್ಳೆಯದಾಗಬೇಕು ಅನ್ನೋದೇ ನನ್ನ ಆಸೆ ತಂದೆ. ಅದನ್ನು ಒಂದು ಈಡೇರಿಸು ತಂದೆ, ಸಾಕು. ನನಗೆ ಏನು ಬೇಕು ಅಂತ ನಾನು ಏನೂ ಕೇಳ್ಕೊಳಲ್ಲ, ನನಗೇನೂ ಬೇಡ, ನನಗೆ ಹಿಂಗೆ ಇಟ್ಟರೂ ಪರವಾಗಿಲ್ಲ. ಮೂರು ಹೊತ್ತು ಊಟ ಕೊಟ್ಟು, ಮೂರು ಹೊತ್ತು ಅಲ್ಲಿ ಬೇಕಾದರೆ ನನಗೆ ಎರಡು ಹೊತ್ತು ಕೊಡು ತಂದೆ ಊಟ, ಇಲ್ಲ ಒಂದು ಹೊತ್ತು ಕೊಡು. ಆದರೆ ಜನಗಳಿಗೆ ಏನು ಅಂದುಕೊಂಡು ನನಗೆ ಫೋನ್ ಮಾಡ್ತಾಯಿದ್ರೆ 9 ವಾರ ವ್ರತದಲ್ಲಿ ಅವ್ರಿಗೆಲ್ಲರಿಗೂ ಅನುಗ್ರಹ ಆಗಬೇಕು ನನ್ನ ತಂದೆ. ಇಲ್ಲಿ ನೋಡಿ ಹೆಂಗೆ ಕಾಣಿಸ್ತಾ ಇದೆ ನೋಡಿ, ನೋಡಿ ಈ ಮಧ್ಯದಲ್ಲಿ ಹೇಗೆ ಕಾಣಿಸ್ತಾ ಇದೆ ಅಂದರೆ, ಆಹಾ ಹಾ ತಂದೆ, ಇಷ್ಟು ಉರಿ ಉರಿ ಬಿಸಿಲು ಕಾಡಿನಲ್ಲಿ ಕುಳಿತುಕೊಂಡು ಇವತ್ತು ಊಟಕ್ಕೆ ಊಟ ಇಲ್ಲ, ನೀರಿಗೆ ನೀರಿಲ್ಲ. ಆದರೂ ನಿಮ್ಮ ಹತ್ರ ಬರ್ತಾ ಇದ್ದೀನಿ ತಂದೆ, ನಾನು ಕುಗ್ಗಿಲ್ಲ. ಎಷ್ಟೇ ಕಷ್ಟ ಕೊಟ್ಟರು ನಿಮ್ಮ ಸನ್ನಿಧಾನಕ್ಕೆ ಬಂದೇ ಬರ್ತೀನಿ. ಆದರೆ ಎಲ್ರಿಗೂ ಅನುಗ್ರಹ ಆಗಬೇಕು ತಂದೆ, ಎಲ್ರಿಗೂ ಪಾಪ ಕರ್ಮಗಳು ಎಲ್ಲ ಕಳೆದು ಹೋಗಬೇಕು ನನ್ನ ತಂದೆ. ವಿಡಿಯೋ ನೋಡಿದ ಮೇಲೆ ಸುಮ್ಮನೆ ಆಗಬೇಡಿ, ಫಾಲೋ ಮಾಡಿ, ಶೇರ್ ಮಾಡಿ, ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನೀವು ಅಂದುಕೊಂಡಿದ್ದ ಕೆಲಸ ಎಲ್ಲ ಈಡೇರಲಿ ಅಂತ ಹೇಳಿ ಇವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, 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 ರಾಯರಿದ್ದಾರೆ.